ಅವರಿಗೆ ಬಿಡಿಬೇಕು ಅವ್ರ ಅವಾಜ್ ಯಾವ ರೀತಿ ಕಮ್ ಮಾಡಬೇಕು ಅಂತಕ್ಕಂಥದ್ದು ಉದ್ದೇಶ ಇರೋದೇ ಹೊರತು ಬೇರೆ ಏನೂ ವಿಚಾರ ಇಲ್ಲ ಯಾಕಂದ್ರೆ ಪ್ರಿಯಾಂಕಾಗ ಆ ಇಸುವಿಗೆ ಏನು ಸಂಬಂಧನೇ ಇಲ್ಲ ಆ ಡೆತ್ ನೋಟ್ನಲ್ಲಿ ಪ್ರಿಯಾಂಕ ಅವ್ರದ್ದು ಏನು ಸಂಬಂಧ ಇಲ್ಲ ಇವ್ರು ಒಂದ್ ಕಡೆ ಹೇಳ್ತಾರ ಅದು ಈಶ್ವರಪ್ಪ ಈಶ್ವರಪ್ಪಂದು ಡೆತ್ ನೋಟ್ನಲ್ಲಿ ಈಶ್ವರಪ್ಪನ ಹೆಸರಿತ್ತು ಲಂಚ ತೆಗೆದುಕೊಂಡಂತಕ್ಕಂಥದ್ದು ಹೆಸರಿತ್ತು ಪ್ರಿಯಾಂಕಾ ಅವ್ರ ಜೀವನದಲ್ಲೇ ಅವ್ರ ಲಂಚ ತೆಗೆದುಕೊಂಡು ಅವಹಾರ ಮಾಡ ವ್ಯವಹಾರ ಮಾಡಿ ಅವ್ಯವಹಾರ ಮಾಡಿರ್ತಕ್ಕಂಥದ್ದು ಇತಿಹಾಸದಲ್ಲೇ ಇಲ್ಲ ಇಂಥ ನಿಸ್ ನಿಷ್ಪಕ್ಷಪಾತವಾಗಿರ್ತಕ್ಕಂಥ ಒಬ್ಬ ಮಂತ್ರಿಯ ತೇಜೋವಜ ಮಾಡೋ ಸಲುವಾಗಿ ಈ ಬಿ ಜೆ ಪಿಯವರ ಹುನ್ನಾರ ಏನದ ಇದು ನಡೆಯಲ್ಲ ಅಂತಕ್ಕಂಥದ್ದು ಒಂದು ವೇಳೆ ನೀವು ಇದೇ ರೀತಿ ಮುಂದುವರೆಸಿದ್ರೆ ನೀವು ಕಲ್ಯಾಣ ಕರ್ನಾಟಕದಲ್ಲಿ ಇದು ಸೂಪಿಸಂತರ ಶರಣರ ನಾಡು ಇಲ್ಲಿ ನೀವು ವಿನಾಕಾರಣ ಬಿ ಜೆ ಪಿಯವರು ಜಾತಿ ಜಾತಿ ಮಧ್ಯದಲ್ಲಿ ಜಗಳ ಹಚ್ತಕ್ಕಂಥ ವಿಚಾರ ಮಾಡ್ತಾ ಇದ್ದಾರೆ ಯಾರೇ ದಲಿತೇತರರು ಆತ್ಮಹತ್ಯೆ ಮಾಡ್ಕೊಂಡ್ರು ಅದು ಜಾತಿಗೆ ಸಂಬಂಧಪಟ್ಟಂಗೆ ನೀವು ಮಾತಾಡ್ತಕ್ಕಂಥದ್ದು ನಿಮ್ಮದು ನಡೆದದ ಇದು ಮಾಡಬಾರ್ದು ಯಾಕಂದ್ರೆ ಒಬ್ಬ ರಾಜಕೀಯ ಪಕ್ಷದವರಾಗಿ ನೀವು ನೀವು ಅಭಿವೃದ್ಧಿ ಬಗ್ಗೆ ನೀವು ಮಾತಾಡ್ರಿ ಚುನಾವಣೆ ಸಂದರ್ಭದಲ್ಲಿ ನೀವು ವಿರೋಧ ವ್ಯಕ್ತಪಡಿಸಿರಿ ನಾವು ಬೇಡನಲ್ಲ ನೀವು ವಿನಾಕಾರಣ ತೊಂದರೆ ಕೊಡ್ತಕ್ಕಂಥದ್ದು ಇದು ಬಹಳ ದೊಡ್ಡ ತಪ್ಪನ್ನ ನೀವು ಮಾಡ್ತಾ ಇದೀರಿ ಈ ತಪ್ಪನ್ನ ನೀವು ಪುನಃ ಪುನಃ ಮಾಡಿದ್ರೆ ಬಿಜೆಪಿದವ್ರ ವಿರುದ್ಧ ನಾವು ಚಳುವಳಿದವರು ಹೆಚ್ಚಿನ ಪ್ರಮಾಣದಲ್ಲಿ ಚಳವಳಿಗಳನ್ನ ನಾವು ಹಾಕ್ಕೊಳ್ಬೇಕಾಗ್ತದ ಅಂತಕ್ಕಂಥ ಮಾತನ್ನ ತಮ್ಮ ಮುಖಾಂತರ ನಾವು ಬಿಜೆಪಿಯವರು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ಹೋರಾಟ ಮಾಡಲಿಕ್ಕೆ ಇಲ್ಲ ಅವರು ರಾಜ್ಯಾದ್ಯಂತ ಮಾಡೋದು ಪ್ರಪಗಂಡ ಮಾಡೋದು ಒಂದು ಸುಳ್ಳು ನೂರು ಸಲ ಹೇಳಿದ್ರೆ ಅದು ಸತ್ಯ ಆಗ್ತದ ಹಿನ್ನೆಲೆಯಲ್ಲಿ ಅವರು ರಾಜ್ಯದಲ್ಲಿ ಮಾಡ್ತೀವಿ ಯಾಕಂದ್ರೆ ಕೆಲಸ ಇಲ್ಲಾರು ಕುಂತಾರ ಅವ್ರು ಅಪೋಸಿಷನ್ ದಾಗರ ಅವ್ರಿಗೆ ಏನೋ ಕೆಲಸ ಇಲ್ಲ ಇಂತ ಸುಳ್ಳನ್ನು ಹಿಡ್ಕೊಂಡು ಎಲ್ಲರಿಗೂ ಗೊತ್ತದ ಡೆತ್ ನೋಟ್ನಾಗ ಏನ್ ಗೊತ್ತದ ಯಾವ್ದಾಗ ಗೊತ್ತದ ಪ್ರಿಯಾಂಕರಿಗೆ ಸ್ವತಃ ಪ್ರೆಸ್ ಮೀಟ್ ಮಾಡಿ ಹೇಳ್ಯಾರ ಮತ್ತು ಆ ವ್ಯ ವ್ಯವಹಾರದಲ್ಲಿ ಇರ್ತಕ್ಕಂಥ ಪ್ರೆಸ್ ಮೀಟ್ ಮಾಡಿ ಹೇಳ್ಯಾರ ಸತ್ಯ ಸತ್ಯ ಹೊರಗದ ಆಲ್ರೆಡಿ ಸಿ ಬಿ ಸಿ ಐ ಡಿಗೆ ಒಪ್ಸ್ಯಾರ ತನಿಖೆ ಮಾಡಲಿ ಅಂತ ಪ್ರಿಯಾಂಕ ಅವರು ಹೇಳ್ಯಾರ ಇದೆಲ್ಲ ಆದಮೇಲೂ ಅವರ ಪ್ರಚಾರ ಸಲುವಾಗಿ ಮಾಡ್ತಾರೆ ಹೊರತು ಅವರು ಅದು ಸತ್ಯ ಅವರಿಗೂ ಗೊತ್ತದ ಬಿ ಜೆ ಪಿ ಅವ್ರಿಗೆ ಇದು ಏನದ ಅಂತಕ್ಕಂಥದ್ದು ಅವ್ರು ಸುಮ್ ಕುಂತದ್ರಿಂದ ಪಾರ್ಟಿ ಪ್ರಚಾರ ಆಗಲಿ ಅನ್ನೋ ಕಾರಣಕ್ಕಾಗಿ ಅವರು ಕಾರ್ಯಕ್ರಮ ರೂಪ್ತಾರೆ ಹೊರತು ಅವರು ಸತ್ಯಕ್ಕಾಗಿ ಹಿಂದೂ ಮಾಡಿಲ್ಲ ಅವರು ಮುಂದೂ ಮಾಡಲ್ಲ ಅವರು ಮಾಡ್ತಕ್ಕಂಥದ್ದು ಅದ ಅವರು ಎಷ್ಟು ಪ್ರಮಾಣದಾಗ ಮಾಡ್ತಾರೋ ನಾವು ಕೂಡ ಸತ್ಯವನ್ನು ಹೇಳಲಿಕ್ಕೆ ಅದೇ ಪ್ರಮಾಣದಲ್ಲಿ ಚಳವಳಿ ಮಾಡ್ತೀವಿ ಅಂತಕ್ಕಂಥದ್ದು ತಮ್ಮ ಮುಖಾಂತರ ಹೇಳ್ತೀವಿ ನನ್ನ ಹೆಸರು ಮರಿಯಪ್ಪಹಳ್ಳಿ ದಲಿತಂಗರ್ಷ ಸಮಿತಿ ರಾಜ್ಯ ಸಂಘಟನಾ ಸಂಚಾಲಕರು ಒಬ್ಬ ಹೆಣ್ಮಗಳ ಬಗ್ಗೆ ಒಬ್ಬ ಹೆಣ್ಣು ಮಂತ್ರಿ ಬಗ್ಗೆ ಸಿ ಟಿ ರವಿ ಅವರು ಅವಹೇಳನಕಾರಿಯಾಗಿ ಮಾತಾಡತಕ್ಕಂಥದ್ದು ಅನೇಕ ವಿಚಾರಗಳನ್ನು ಮತ್ತು ಯಡಿಯೂರಪ್ಪನವರ ಫೋಸ್ಕೋ ಕೇಸನ್ನು ಇಂಥ ಹಲವಾರು ಕೇಸುಗಳು ಕರ್ನಾಟಕದಲ್ಲಿ ಭಾಳ ದೊಡ್ಡ ಪ್ರಮಾಣದಲ್ಲಿ ಸುದ್ದಿ ಮಾಡೋದ್ರ ಜೊತೆಗೆ ಅವರ ತಪ್ಪನ್ನು ಎತ್ತಿ ಹಿಡಿಯೋದ್ರ ಜೊತೆಗೆ ಇಡೀ ದೇಶದ ಮತ್ತು ಕರ್ನಾಟಕ ಜನತೆ ಚಳುವಳಿ ಮಾಡ್ತಕ್ಕಂಥದ್ದು ಸಹಿಸಿಕೊಳ್ಳಲಾರದೆ ಏನಾದರೂ ಒಂದು ಇಸು ಬೇಕು ಅಂತಕ್ಕಂಥ ಉದ್ದೇಶದಿಂದ ಸಚಿನ್ ಪಂಚಾಳ ಅವರ ಒಂದು ಆತ್ಮಹತ್ಯೆ ಅಥವಾ ಸ್ವತಃ ಹೋಗಿ ಒಂದು ಡೆಟ್ ನೋಟ್ ಬರೆದು ಯಾರು ಕಪ್ನೂರವರ ನನಗೆ ಟಾರ್ಚರ್ ಕೊಟ್ಟರು ಅಂತಕ್ಕಂಥ ಮಾತು ಹೇಳಿದ ಹಿನ್ನೆಲೆಯಲ್ಲಿ ಮತ್ತು ಆ ಕಪ್ನೂರವ್ರ ಸೋದರ ಸ್ವತಾನೇ ನಾವು ಐವತ್ತೆಂಟು ಲಕ್ಷ ರೂಪಾಯಿ ಅವ್ರ ಅಕೌಂಟಿಗೆ ಹಾಕೀವಿ ನಮ್ಮದು ಅವರು ಗುತ್ತೇದಾರಿಕೆ ವ್ಯವಹಾರ ಅದ ನಾವು ದುಡ್ಡು ಕೇಳಕ್ಕೆ ಹೋದಾಗ ಅದು ಏನು ನಡೆದದೋ ಅದು ನಮ್ಗೆ ಗೊತ್ತಿಲ್ಲ ಅಂತಕ್ಕಂಥ ಹೇಳಿಕೆ ಕೂಡ ನಾವೆಲ್ಲರೂ ಕೇಳಿದ್ದೀವಿ ಇವೆಲ್ಲ ಇದ್ದರೂ ಕೂಡ ವಿನಾಕಾರಣ ಇಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ ನಡೆದಿರ್ತಕ್ಕಂಥದ್ದು ಒಂದು ದೊಡ್ಡ ಅನಾಹುತ ಏನು ಅಂತಂದ್ರೆ ಪ್ರತಿಯೊಂದಕ್ಕೂ ಪ್ರಿಯಾಂಕರಿಗೆ ಕಾರಣ ಪ್ರಿಯಾಂಕರಿಗೆ ಕಾರಣ ಇವರು ರಾಜಕೀಯ ಮಾಡಲಿಕ್ಕೆ ಏನಾದರೂ ಇವ್ರ ಹತ್ರ ಏನೂ ವಾಸ್ತವ ಸತ್ಯನೇ ಇಲ್ಲ ಕಾರಣ ಏನು ಅಂತಂದ್ರೆ ಕರ್ನಾಟಕದಲ್ಲಿ ಪ್ರಿಯಾಂಕ ಯುವಕರ ಕಣ್ಣು ಕಣ್ಮಣಿತರ ಮತ್ತು ನಿರುದ್ಯೋಗಿ ಯುವಕರಿಗೆ ಉದ್ಯೋಗ ಕೊಡಿಸ್ತಕ್ಕಂಥದ್ದು ಮತ್ತು ಸಾಮಾಜಿಕ ನ್ಯಾಯ ಕೊಡಿಸ್ತಕ್ಕಂಥದ್ದು